ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯಶು ಮಾಮಿ. ಇವತ್ತು ಒಂದು ಕಣಿಲೆ ಸಾಂಬಾರ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಇದನ್ನು ಯಾವ ರೀತಿ ಮಾಡೋದು ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ನಾನು ಫಸ್ಟು ಕಳಿಲೆನ ತೊಗೊಂಬರ್ಲಿಕ್ಕೆ ಬಂದಿದ್ದೀನಿ. ನೋಡಿ, ಈ ರೀತಿ ಬಿದ್ರಲ್ಲಿ ನಾನು ತೊಗೊಳ್ತಾ ಇದ್ದೀನಿ ಕಳಿಲೆ. ಇದು ಜಾಸ್ತಿ ದಪ್ಪ ಬರೋದಿಲ್ಲ ಕಳಿಲೆ, ತುಂಬ ಸಣ್ಣ ಬರ್ತದೆ. ಇಲ್ಲಿ ನಾನು ಎರಡು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಇಷ್ಟು ದಪ್ಪದ ನಮಗೆ ಇದರಲ್ಲಿ ಸುಮಾರು ಉಂಟು. ನಾನಿಲ್ಲಿ ಇದರಲ್ಲಿ ಎರಡು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಇದನ್ನು 3 ದಿನ ನೀರಲ್ಲಿ ನೆನೆಸಿಡಬೇಕು. ಇಲ್ಲಿ ನಾನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಭಾಗ ಮಾತ್ರ ನಾವು ಎಳೆದಿರ್ತದಲ್ಲ, ಅದನ್ನು ಮಾತ್ರ ನಮ್ಮ ಸಾಂಬಾರಿಗೆ ನಾವು ಯೂಸ್ ಮಾಡ್ಕೊಳ್ಳೋಂಥದ್ದು. ಅದ್ರ ಮೇಲೆಲ್ಲ ಸಿಪ್ಪೆ ತೆಗೆದು ನೋಡಿ, ಇದನ್ನು ಮಾತ್ರ ನಮ್ಮ ಸಾಂಬಾರಿಗೆ, ಅಲ್ಲಿ ಗಂಟು ಬರ್ತದಲ್ಲ ಅದನ್ನು ನಾವು ಸಾಂಬಾರಿಗೆ ಹಾಕಬಾರ್ದು. ಅಲ್ಲಿ ಮಧ್ಯ ಮಧ್ಯದಲ್ಲಿ ತುಂಬ ಎಳೆದಿರ್ತದೆ, ಅದು ಮಾತ್ರ ನಾವು ಸಾಂಬಾರಿಗೆ ಯೂಸ್ ಮಾಡ್ಕೊ. ಇದು ನಾನೀಗ ತುದಿನ ತೊಗೊಳ್ತಾ ಇದ್ದೀನಿ, ತುಂಬ ಎಳೆದಿರ್ತದೆ, ಹಾಗಾಗಿ ಅದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಳೆಗಾಲದಲ್ಲಿ ಜಾಸ್ತಿ ಸಿಗ್ತದೆ, ಮಲೆನಾಡು ಸೈಡಲ್ಲಿ ತುಂಬ ಹೆಚ್ಚಾಗಿ ಬೆಳೆಸ್ತಾರೆ ಇದನ್ನು. ಮಂಗಳೂರಲ್ಲಿ ಸ್ವಲ್ಪ ಕಡಿಮೆನೇ, ಇದು ಹೆಚ್ಚಾಗಿ ತಿನ್ನೋದಿಲ್ಲ. ಆದರೆ ವರ್ಷಕ್ಕೊಮ್ಮೆ ತಿಂದರೆ ಏನೂ ಆಗೋದಿಲ್ಲ. ಇಲ್ಲಿ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕ್ಬಿಟ್ಟು ಕ್ಲೀನಾಗಿ ತೊಳ್ಕೊಂಡು ಆನಂತರ ಅದೇ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಗೆ ಇಡಬೇಕು. ಇಲ್ಲಿ ನಾನು ಹೆಸರು ಕಾಳು ಸಹ ಮೊಳಕೆ ಬರಲಿಕ್ಕೆ ನೆನೆಯಕ್ಕೆ ಹಾಕಿಟ್ಟಿದ್ದೀನಿ. ಈಗ ಒನ್ ಡೇ ಆಗಿದೆ ನೋಡಿ. ಇದು ಈಗ ನೀರು ಚೇಂಜ್ ಮಾಡಬೇಕು ಇದ್ರದ್ದು. ಈಗ ಚೇಂಜ್ ಮಾಡಿ ಮತ್ತೆ ನೀರು ಹಾಕಿ ನಾನು ಇದೇ ರೀತಿ ಇಡ್ತಾಯಿದ್ದೀನಿ.
ಇದೇ ರೀತಿ ನಾನು 3 ದಿನ ಮಾಡಿದ್ದೀನಿ. ಈಗ ನಮ್ಮ ಹೆಸರು ಕಾಳು ಸಹ ಮೊಳಕೆ ಬಂದಿದೆ ನೋಡಿ, ಎಷ್ಟು ಚೆಂದ ಬಂದಿದೆ ಮೊಳಕೆ. ಈಗ ನಾವು 3 ದಿನ ಆಗಿದೆ. ಈಗ ನಾವು ಸಾಂಬಾರು ಮಾಡ್ಕೊಳ್ಳೋಣ. ಈಗ ನಾನಿಲ್ಲಿ ಒಂದು ಕಡಾಯಿಗೆ ಎಲ್ಲ ಕಣಿಲೆನ ವಾಶ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಇದು ಒಂದು 10 ನಿಮಿಷ ಬೇಯಲಿ. ನಾನಿಲ್ಲಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಫಸ್ಟಿಗೆ ಸ್ವಲ್ಪ 10 ನಿಮಿಷ ಬೇಯಲಿ ಇದು. ಈಗ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಎಲ್ಲ ಮಸಾಲೆಯನ್ನು ಹುರ್ಕೊಳ್ತಾ ಇಲ್ಲ, ಹಾಗೆ ಹಸಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ 3 ಸ್ಪೂನಷ್ಟು ಕೊತ್ತಂಬರಿ ಬೀಜ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆನಂತರ ಒಂದು 7-8 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೆಕ್ಸ್ಟ್ ಇದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ನಮ್ಮ ಕಳಿಲೆ ಸ್ವಲ್ಪ ಬೆಂದಿದೆ ಒಂದು 10 ನಿಮಿಷ. ಈಗ ಇದಕ್ಕೆ ನಾವು ಹೆಸರು ಕಾಳು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಒಟ್ಟಿಗೆ ಇಟ್ಟರೆ ಅದು ಬೇಗ ಹೆಸರು ಕಾಳು ಬೇಯುತ್ತಲ್ಲ, ಹಾಗಾಗಿ ಹೆಸರು ಕಾಳಿಗೆ ಒಂದು 3-4 ನಿಮಿಷ ಸಾಕು ನಮಗೆ, ಬೇಗ ಬೇಯ್ತದೆ ಅದು. ಹಾಗಾಗಿ ಈಗ ನಮ್ಮ ಇಲ್ಲಿ ಮಸಾಲೆ ಕೂಡ ರೆಡಿಯಾಗಿದೆ. ನಾನು ಈ ರೀತಿ ರುಬ್ಕೊಂಡಿದ್ದೀನಿ. ಈಗ ಹೆಸರು ಕಾಳು ಮತ್ತು ಕಳಿಲೆ ಸಹ ಬೆಂದಿದೆ. ಈಗ ಇದಕ್ಕೆ ಮಸಾಲೆ ಹಾಕೋಣ. ಇಲ್ಲಿ ನಾನು ರುಬ್ಕೊಂಡಿರೋಂಥ ಮಸಾಲೆ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇದೀಗ ಒಂದು 5 ನಿಮಿಷ ಕುದೀಲಿ ಹಾಗೆ. ಇದು ಸ್ವಲ್ಪ ನೀರಾಗಿ ಇಟ್ಟಿದ್ದೀನಿ, ಕುದಿ ನಂತರ ಸ್ವಲ್ಪ ದಪ್ಪ ಬರ್ತದೆ ನೋಡಿ. ಇಲ್ಲಿ ಈಗ ಒಂದು 5-6 ನಿಮಿಷ ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಒಂದು ಒಗ್ಗರಣೆ ಹಾಕೋಣ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ.
ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಒಣಮೆಣಸು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಈಗ ಇದಕ್ಕೆ ಸಾಂಬಾರಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈಗ ನಮ್ಮ ಕಣಿಲೆ ಸಾಂಬಾರು ರೆಡಿಯಾಗಿದೆ. ಇದು ಅನ್ನ, ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರ್ತದೆ. ಈ ಕಣಿಲೆ ಸಾಂಬಾರು ನಿಮಗೆ ಇಷ್ಟ ಆದರೆ ನಮ್ಮ ಕರಾವಳಿಮಲೆನಾಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಈ ಚಿಕ್ಕ ಪ್ರಯತ್ನಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. Thank you.